ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಹೇಳ್ಕೊಳ್ಳುವಷ್ಟು ದೊಡ್ಡವ್ರು ನಾವಲ್ಲ, ಯಾಕಂದ್ರೆ ಇದ ವಾರದಿಂದ ನಮ್ಮ ಹೆಸರು ಎಷ್ಟು ಹಾಳಾಯ್ತು ಅಂತ ನಿಮಗೆ ಗೊತ್ತೈತಿ. ಯಾರೋ ಮಾಡಿ ತಪ್ಪಿಗೆ ಯಾರೋ ಶಿಕ್ಷೆ ಅನುಭವಿಸ್ತಾರೆ ಅಂತೇಳಿ ನಾವು ಸುಮ್ ಕೂತಿದ್ದೀವಿ. ಯಾಕಂದ್ರೆ ಗೂಳು ಬಿದ್ದಾಗ ಆಳ್ಗೊಂದು ಕಲ್ಲು ಹೋಗ್ಯಾರ. ಇತ್ತೀಚೆಗೆ ಸುಧಾ ಬಾಗಲಕೋಟೆ, ಪ್ರಕಾಶ್ ಬಗಲಿ, ಅದು ಇದು ರಾಸಲೀಲೆ ಅದು ಅಂತ ವಿಡಿಯೋ ಬಿಟ್ಟಿದ್ರು. ನಾವು 6-7 ವರ್ಷ ಆತು ಸುಧಾ ಬಾಗಲಕೋಟೆ ನಾವು ಜೊತೆಯಾಗಿ ವಿಡಿಯೋ ಮಾಡ್ಕೋತಾ ರೀಲ್ಸ್ ಮಾಡ್ಕೋತಾ ಇದೀವಿ. ಜನ 100 ಥರ ಮಾತಾಡ್ತಾರೆ, ನಾವು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಬಟ್ ಆ ಮೀಡಿಯಾದಾಗ ಈ ಮೀಡಿಯಾದಾಗ ಏನೇನೋ ಮಾತಾಡಿ ಅದ್ಯಾವುದೋ CC camera video ಬಿಟ್ಟು ಏನೇನೋ ಮಾಡಿಬಿಟ್ಟಿದ್ರು. ನಾವು ಅದ್ರಾಗ ಏನರ ವೈಯಕ್ತಿಕ ಭಾಗವಹಿಸಿದೀವಿ ಅಂದ್ರೆ ಸುಮ್ಮನೆ ಒಂದಕ್ಕೆ ನಾಲ್ಕು ಹಾಕೋದು ಸುಮ್ ಕೂತಿದ್ದೀವಿ. ಅದು ವಿಡಿಯೋ ನಮ್ದಲ್ಲ, ಅದು ಏನೇನೋ ಫೇಕ್ ಮಾಡಿ 108 ಥರ ನಮಗೆ ಕದ್ದಿ ತಂದಿಟ್ಟಿದ್ರು. ಅದು ಯಾವುದೂ ನಮ್ದಲ್ಲ. ನಾವು ಖುಷಿಯಿಂದ ವಿಡಿಯೋ ಮಾಡ್ಕೋತಿದ್ದೀವಿ. ಇನ್ನು ಮುಂದಾದ್ರೂ ವಿಡಿಯೋ ಮಾಡ್ತೀವಿ, ಇನ್ನು ಮುಂದಾದ್ರೂ ಖುಷಿಯಿಂದ ಇರ್ತೀವಿ. ಜನರ ಸಹಕಾರ ಇಲ್ಲಿವರೆಗೂ ತಂದೈತಿ. ಈಗ ಕೈ ಬಿಟ್ಟರೆ ಸರಿ ಅನ್ಸೋದಿಲ್ಲ. ಈಗ ಕೈ ಹಿಡಿದು ಕರ್ಕೊಂಡು ಹೋಗ್ರಿ. ಪ್ರತಿ ಕ್ಷಣ ಪ್ರತಿದಿನ ನಿಮ್ಮ ಒಂದು ಅನುಕಂಪದ ಆಶೀರ್ವಾದದಿಂದ ನಾವು ವಿಡಿಯೋ ಮಾಡ್ಕೋತಿದ್ದೀವಿ. ಆ ಆಶೀರ್ವಾದ ನಮ್ಮ ಮ್ಯಾಗಿರ್ಲಿ.